ಧರ್ಮಸ್ಥಳದ ವಿರುದ್ಧ ಪಿತೂರಿ ನಡೆದಿದೆ ಎಂದು ಹೋಗಿದ್ದಾರೆ. ಧರ್ಮಸ್ಥಳ ವಿಚಾರದಲ್ಲಿ ಎಸ್ಐಟಿ ರಚನೆಯಾದ ಪರಿಣಾಮ ತಪ್ಪಿತಸ್ಥರು ಜೈಲು ಪಾಲಾಗುತ್ತಿಲ್ಲವೇ? ಕೇವಲ ಬಿಜೆಪಿ ಧರ್ಮಸ್ಥಳದ ಪರವಿಲ್ಲ, ನಾವು ಇದ್ದೇವೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಟಾಂಗ್ ಕೊಟ್ಟಿದ್ದಾರೆ. ಧರ್ಮಸ್ಥಳ ಮತ್ತು ಮದ್ದೂರಿನಲ್ಲಿ ಯಾರೇ ಕಿಡಿಗೇಡಿತನ ಮಾಡಲಿ ಅವರ ವಿರುದ್ಧ ಕಾಂಗ್ರೆಸ್ ಕ್ರಮ ಜರುಗಿಸುತ್ತಿದೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು.
ಈಗ ಧರ್ಮಸ್ಥಳ ಚಲೋ ಮುಗೀತು, ಅದು ರಾಜಕೀಯವಾಗಿ ಮುಗಿ ಆಯ್ತದು. ಈಗ ಮದ್ದೂರು ಚಲೋ ಶುರುವಾಗಿದೆ. ಎಲ್ಲಿ ಬೇಕಾದರೂ ಚಲೋ ಮಾಡ್ಕೊಳ್ಳಿ, ನಾವು ಬೇಡ ಅನ್ನೋದಲ್ಲ. ಆದರೆ ಒನ್ ಫಾರ್ಟಿ ಫೋರ್ ಜಾರಿ ಇದ್ದಾಗ ನೀವು ಪ್ರತಿಭಟನೆ ಪ್ರತಿಭಟನೆ ಮಾಡುವಂಥದ್ದು ಏನಿತ್ತು ನಿಮಗೆ? ಹಾಂ, ಅದು ಯಾಕೆ ಮಾಡಬೇಕಾಗಿತ್ತು? ಅದೆಲ್ಲ ಕಾನೂನಲ್ಲಿ ಹುಷಾರಾಗಿರ್ಬೇಕಲ್ವಾ? ಅಂಥ ಸಂದರ್ಭದಲ್ಲಿ ಹೋಗೋದು ಬೇಡ. ಇವತ್ತು ಹೋಗಿ ಈ ಟೈಮಲ್ಲಿ ನೀವು ಹೋಗಿ ಯಾರು ಬೇಡ ಅಂತಾರೆ? ನಿಮ್ಮ ಪ್ರತಿಭಟನೆ ಮಾಡೋಕೆ ಬೇಡ ಅಂತೀರಾ? ನಾವು ಬೇಡ ಹೋಗಿ ಅಂತೀವಲ್ಲ. ಹಾಗಾಗಿ ರಾಜಕಾರಣದಲ್ಲಿ ನೋಡಿ, ಈಗ ಆಲ್ರೆಡಿ ಈಗ ಜೆ ಡಿ ಎಸ್ಸು ಇವತ್ತಿಗಾಗಲೇ ಬಿ ಜೆ ಪಿ ಜೊತೆ ಸೇರ್ಕೊಂಡಿದ್ದಾರೆ. ನನ್ನ ಲೆಕ್ಕ ಬಿ ಜೆ ಆಲ್ಮೋಸ್ಟ್ ಅವರು ಆ ಪಕ್ಷ ಬಿಟ್ಟು ಬಿ ಜೆ ಪಿಗೆ ಸೇರ್ಕೊಳ್ತಾರೆ. ನಿಖಿಲ್ ಕುಮಾರಸ್ವಾಮಿ ಬಿ ಜೆ ಪಿಗೆ ಸೇರ್ಕೊಳ್ತಾರೆ. ಬಿ ಜೆ ಪಿ ಹೆಂಗಿದ್ರು ಅವರು ಮುಸ್ಲಿಂ ವಿರೋಧಿಗಳೇ. ಇನ್ನು ಬೇಕಾ ಮುಸ್ಲಿಮ್ಸರು ಎಲ್ಲಿ ಹೋಗ್ತಾರೆ? ಎಲ್ಲ ಒಂದು ಕಡೆ ಹಾಕ್ತಾರೆ. ಅದು ಅದಕ್ಕೆ ಯಾಕೆ ಓಟಿನ ವ್ಯವಸ್ಥೆ ಮಾಡೋಕ್ಕೆ ಹೋಗ್ತಾರೆ? ಇವ್ರು ಮಾಡೋದು ಅದೇ ಅಲ್ವಾ? ಹಿಂದೂ ಓಟಿಗೋಸ್ಕರನೇ ಇವ್ರು ಇಷ್ಟೆಲ್ಲ ಒದ್ದಾಡ್ತಾ ಇರೋದು. ಇವ್ರು ಯಾವ ಯಾವ ಉದ್ದೇಶಕ್ಕಾಗಿ ಮಾಡ್ತಾರೆ? ಇವರು ಓಟಿಗೋಸ್ಕರನೇ, ಇವ್ರು ಏನು ಬೇರೆ ಅಲ್ಲ, ಇವರು ಓಟಿಗೋಸ್ಕರನೇ ಇಷ್ಟೆಲ್ಲ ಹೋರಾಡ್ತಾ ಇರೋದು. ಇವತ್ತು ಧರ್ಮಸ್ಥಳ ತಗೊಂಡ್ರು, ಈಗ ಇದು ತಗೊಂಡ್ರು, ಎಲ್ಲವನ್ನ ನಾನು ಗಮನಿಸಿದ್ದೀನಿ. ಯಾವುದೇ ಇರಲಿ, ಇವತ್ತು ರಾಜಕೀಯ ಮಾಡೋ ಬದಲು ಇದನ್ನು ಕಡಿವಾಣ ಹಾಕುವಂಥದ್ದು ಆಗಬೇಕು. ಮುಂದಿನ ದಿವಸದಲ್ಲಿ ಯಾವುದೇ ಧರ್ಮದ ಒಂದು ಸಮಾವೇಶ ನಡೆದಂಥ ಸಂದರ್ಭದಲ್ಲಿ ಯಾವುದೇ ಸಮಾಜದವರು ಅವರಿಗೆ ಸಹಕಾರ ಕೊಡ್ಬೇಕು ಬಿಟ್ಟರೆ ಈ ಥರ ಯಾವುದು ಘಟನೆಗಳು ಆಗಬಾರ್ದು ಅಂತೇಳಿ ಈ ಸಮಾಜಕ್ಕೆ ನಾವು ಸಂದೇಶ ಕೊಡ್ತೀವಿ.
ಸರ್, ಎಸ್ I T ಮಧ್ಯಂತರ ವರದಿ ಕೊಡಬೇಕು ಅನ್ನೋದು ಕೂಗು ಬರ್ತಾ ಇದೆ. ಈಗ ಈಗಾಗಲೇ ಹಲವಾರು ಜನರ ತನಿಖೆ ಮಾಡಾಗಿದೆ, ವಿಚಾರಗಳು ಮಾಡಿದ್ದಾರೆ.
ಕೊಡ್ತಾರೆ, ಇಲ್ಲಿ ಮಾಡಬೇಕು ನೋಡಿ. ಧರ್ಮಸ್ಥಳದ್ದು ನೀವು ತಿಳಿದಂಗೆ ಎಷ್ಟು ಗಲಾಟೆ ಆಯಿತು, ಹೆಂಗಿತ್ತು. ಎಸ್ ಐ ಟಿ ಕೊಟ್ಟ ಮೇಲೆ ಅಲ್ಲಿ ಇದ್ದಂಥ ಪಾಪಿಗಳು ಯಾವ ಧರ್ಮಸ್ಥಳದ ಬಗ್ಗೆ ಇವತ್ತು ಪಿತೂರಿ ನಡೆಸಿದ್ರು, ಧರ್ಮಸ್ಥಳದ ಬಗ್ಗೆ ಕೆಟ್ಟ ಹೆಸರು ತರಕ್ಕೆ ಕೊಟ್ಟಿದ್ರು, ಆ ಕ್ಷೇತ್ರವನ್ನು ಹಾಳು ಮಾಡಕ್ಕೆ ಕೊಟ್ಟಿದ್ರು, ಅವ್ರಿಗೆಲ್ಲರಿಗೂ ಇವತ್ತು ಅರೆಸ್ಟ್ ಮಾಡಿದ್ದೀವಿ ನಾವು. ಇವತ್ತು ಅವ್ರಿಗೆ ತನಿಖೆ ನಡೀತಾ ಇದೆ. ಇವತ್ತು ಅವ್ರು ಯಾರನ್ನು ಬಿಡುವಂಥ ಪ್ರಶ್ನೆಯೇ ಇಲ್ಲ. ಹಾಗಾಗಿ ಎಸ್ ಐ ಟಿಯಿಂದ ಒಳ್ಳೇದಾಗಿದೆ, ಧರ್ಮಸ್ಥಳಕ್ಕೆ ಕ್ಲೀನ್ ಚಿಟ್ ಬರುತ್ತೆ, ಧರ್ಮ ರಕ್ಷಣೆ ಆಗುತ್ತೆ ಅನ್ನೋದು ಉದ್ದೇಶ ನಮ್ದಿದೆ.
ಒಂದು ವರದಿ ಬರ್ತದೆ ಮಧ್ಯಂತರ.
ಹಾಗಾಗಿ ವರದಿ ಬರುತ್ತೆ, ಎಲ್ಲ ಕೊಡ್ತಾರೆ. ಅದು ಕಾಯಬೇಕು, ಸ್ವಲ್ಪ ದಿನ ಕಾಯೋಣ, ಎಲ್ಲವನ್ನು ಕೊಡ್ತೀವಿ. ಧರ್ಮಸ್ಥಳಕ್ಕೆ ಯಾವುದೇ ಹಾನಿಯಾಗೋ ರೀತಿಯಲ್ಲಿ ಸರ್ಕಾರ ನಾವು ಇರ್ತೀವಿ ಅಂತ ಮಾತನ್ನು ಇವತ್ತು ಜನರಿಗೆ ಹೇಳಕ್ಕೆ ಇಷ್ಟಪಡ್ತೀವಿ.